ಸ್ನೇಹಿತರೆ, ನಾಳೆ ಪರಮ ಪವಿತ್ರವಾದಂತಹ ದಿನ ಲಕ್ಷ್ಮೀ ಜಯಂತಿ ಇದೆ ಸ್ನೇಹಿತರೆ. ಲಕ್ಷ್ಮೀ ಜಯಂತಿ ಇರೋದ್ರಿಂದ ಈ ದಿನ ಹಣ, ಅದೃಷ್ಟ, ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರಬೇಕು. ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರಿ ಕುಳಿತುಕೊಳ್ಬೇಕು, ಪಟ್ಟವೇರಿ ಕುಳಿತುಕೊಳ್ಬೇಕು ಅಂದರೆ ಇವತ್ತು ನಾನು ತಿಳಿಸ್ಕೊಡುವಂಥ ಈ ಅದ್ಭುತ ಪರಿಹಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂಥ ಅದ್ಭುತ ಪರಿಹಾರ. ಈ ಅದ್ಭುತ ಪರಿಹಾರ ಮಾಡ್ಕೊಳ್ಳೋದ್ರಿಂದ ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ನಿಮಗೆ ಬರುತ್ತೆ ಸ್ನೇಹಿತರೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬದಲಾವಣೆಯನ್ನ ನೋಡ್ತೀರಾ. ಹಣ ನಾನಾ ಮೂಲಗಳಿಂದ ಬರುತ್ತೆ, ಧನದ್ವಾರ ತೆರೆಯುತ್ತೆ ಅಂತಾನೆ ಹೇಳಲಾಗುತ್ತೆ. ಕಲ್ಲುಪ್ಪು ಪರಮ ಪವಿತ್ರವಾದಂಥದ್ದು, ಶ್ರೇಷ್ಠವಾದಂಥದ್ದು, ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಕಲ್ಲುಪ್ಪಿನಿಂದ ಈ ಪರಿಹಾರ ಮಾಡಿದ ನಂತರ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ, ಬಡತನ ನಿವಾರಣೆ ಆಗುತ್ತೆ. ದೀರ್ಘಾವಧಿಯಿಂದ ದಾರಿದ್ರ್ಯವನ್ನು ಅನುಭವಿಸ್ತಾ ಇದ್ದೀರಾ, ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ವಿಪರೀತವಾದಂತಹ ಸಾಲ ಬಾಧೆಯನ್ನು ಅನುಭವಿಸ್ತಾ ಇದ್ದೀರಾ ಅಂದ್ರೆ ಕಲ್ಲುಪ್ಪಿನ ಈ ಪರಿಹಾರ ಮಾಡ್ಕೊಳ್ಳಿ, ಅದ್ಭುತವಾಗಿ ಜೀವನ ಬದಲಾಗುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ನೀವು ಬೆಳಗ್ಗೆನೆ ಕಲ್ಲುಪ್ಪನ ಒಂದು ಪ್ಯಾಕೆಟನ್ನ ಕಲ್ಲುಪ್ಪನ್ನ ಖರೀದಿ ಮಾಡ್ಕೊಂಡ್ ತನ್ನಿ. ಯಾಕಂದ್ರೆ ಈ ದಿನ ಶುಕ್ರವಾರ ಲಕ್ಷ್ಮೀ ಜಯಂತಿ ಇರೋದ್ರಿಂದ ಈ ದಿನ ಬೆಳಗ್ಗೆ ನೀವು ಒಂದು ಪ್ಯಾಕ್ ಕಲ್ಲುಪ್ಪನ್ನ, ಅಂದ್ರೆ ಯಾವುದೇ ಹಣ ನೀವು ಖರ್ಚು ಮಾಡಬೇಕು ಅಂತಂದ್ರೆ ಈ ದಿನ ಮೊದಲನೇ ನೀವು ಹಣ ಖರ್ಚು ಮಾಡ್ತಾ ಇದ್ದೀರಾ ಅಂದ್ರೆ ಕಲ್ಲುಪ್ಪಿಗೆ ಖರ್ಚು ಮಾಡಿ ಸ್ನೇಹಿತರೆ. ಬೆಳಗ್ಗೆ ಆರರಿಂದ ಏಳು ಗಂಟೆ ಈ ಟೈಮ್ ಟೈಮಲ್ಲಿ ನಿಮಗೆ ಶುಕ್ರ ದೆಸೆ ಇರುತ್ತೆ. ಈ ಶುಕ್ರ ದೆಸೆ ಸಮಯದಲ್ಲಿ ನೀವು ಕಲ್ಲುಪ್ಪನ್ನ ಕೊಂಡು ತಂದ್ರಿ ಅಂದ್ರೆ ಶುಕ್ರವಾರದ ದಿನ ಲಕ್ಷ್ಮಿ ತಾನಾಗೆ ನಮ್ಮ ಮನೆಗೆ ಬಂದು ಧಾವಿಸಿ ಬಂದು ಕುತ್ಕೊಂಡು ಪಟ್ಟವೇರಿ ಕುತ್ಕೊಂಡು ಹಣ ಅಭಿವೃದ್ಧಿಯನ್ನ ಮಾಡ್ತಾಳೆ, ಶ್ರೀಮಂತಿಕೆ ಜೀವನವನ್ನ ನಿಮ್ಮದಾಗಿಸ್ತಾಳೆ, ಐಶ್ವರ್ಯವನ್ನ ಪ್ರಾಪ್ತಿ ಮಾಡ್ತಾಳೆ ಅಂತ ನಮ್ಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸಿದ್ಧಿಶಾಸ್ತ್ರದ ಈ ಅದ್ಭುತ ಪರಿಹಾರ ಮಾಡ್ಕೊಂಡಂತ ಪ್ರತಿಯೊಬ್ರು ಕೂಡ ಜೀವನದಲ್ಲಿ ಯಶಸ್ಸನ್ನ ಕಂಡಿದ್ದಾರೆ. ಈ ಬದಲಾವಣೆಯನ್ನ ನೋಡ್ಬಿಟ್ಟು ಆಶ್ಚರ್ಯಪಟ್ಟಿದ್ದಾರೆ. ನಿಮ್ಮ ಜೀವನ ಬದಲಾಗಬೇಕು, ನಿಮ್ಮ ಜೀವನದಲ್ಲಿ ಎಲ್ಲವೂ ಅಭಿವೃದ್ಧಿಯ ಪಥದಲ್ಲಿರ್ಬೇಕು, ಕಷ್ಟಗಳು ಒಂದೂ ಕೂಡ ಇರಬಾರ್ದು, ಎಲ್ಲ ರೀತಿಯಲ್ಲೂ ಸುಖ ಸಂತೋಷ ಸಮೃದ್ಧವಾಗಿರ್ಬೇಕು ಅಂದ್ರೆ ಈ ಒಂದು ಉಪ್ಪಿನ ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ಉಪ್ಪಿನ ಪರಿಹಾರವನ್ನ ನೀವು ಬೆಳಗ್ಗೆ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಮಾಡ್ಕೊಳ್ಬೇಕು, ಅಥವಾ ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಈ ಒಂದು ಉಪ್ಪಿನ ಪರಿಹಾರವನ್ನ ಮಾಡ್ಕೊಳ್ಬೇಕು, ರಹಸ್ಯವಾಗಿ ಮಾಡ್ಕೊಳ್ಬೇಕು. ನೀವು ಮಾಡುವಂತ ಪರಿಹಾರ ನಿಮ್ಮ ಮನೆಯಲ್ಲಿರುವಂಥವ್ರಿಗೂ ಕೂಡ ಯಾರಿಗೂ ಗೊತ್ತಾಗ್ಬಾರ್ದು, ಅಷ್ಟು ರಹಸ್ಯವಾಗಿ ನೀವು ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದ್ಭುತವಾಗಿ ಜೀವನ ಬದಲಾಗುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ದಾರಿದ್ರ್ಯ ನಿವಾರಣೆ ಆಗತ್ತೆ, ಶ್ರೀಮಂತಿಕೆ ಜೀವನ, ಕುಬೇರ ಯೋಗ ನಿಮ್ಮದಾಗತ್ತೆ, ಕಷ್ಟಗಳೆಲ್ಲ ದೂರವಾಗತ್ತೆ. ವ್ಯಾಪಾರ ವ್ಯವಹಾರ ಏನೇ ಮಾಡ್ತಾ ಇದ್ರು ಕೂಡ ಅದರಲ್ಲಿ ವಿಪರೀತವಾದಂಥ ಧನ ಪ್ರಾಪ್ತಿಯಾಗುತ್ತೆ. ವೃತ್ತಿ ಜೀವನದಲ್ಲಿ ಯಶಸ್ಸನ್ನ ಕಾಣ್ತೀರಾ, ಪ್ರಮೋಷನ್ಗಳನ್ನ ತಗೊಂತೀರಾ, ಹಣ ಒಟ್ಟಾರೆಯಾಗಿ ಆಕಸ್ಮಿಕ ಧನ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಕಲ್ಲುಪ್ಪು ಅನ್ನೋದು ಪರಮ ಪವಿತ್ರವಾದಂಥ ಪದಾರ್ಥ. ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಯಾವುದೇ ಒಂದು ತಂತ್ರಗಾರಿಕೆ ಕೂಡ ನೂರರಷ್ಟು ಫಲಿತಾಂಶ ಕೊಡುತ್ತೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಕಲ್ಲುಪ್ಪು ಆಹಾರದ ರುಚಿಯನ್ನ ಹೆಚ್ಚಿಸುತ್ತೆ, ದೃಷ್ಟಿ ದೋಷಗಳನ್ನ ನಿವಾರಣೆ ಮಾಡುತ್ತೆ, ತಾಂತ್ರಿಕ ಶಕ್ತಿಗಳನ್ನ ಹೆಚ್ಚಿಸಿಕೊಡುತ್ತೆ, ತಾಂತ್ರಿಕ ಶಕ್ತಿಯಲ್ಲೂ ಕೂಡ ಉಪಯೋಗಿಸ್ಕೋತೀವಿ, ನಮ್ಮ ಕಷ್ಟಗಳನ್ನ ದೂರ ಮಾಡುತ್ತೆ. ಅದೇ ರೀತಿಯಲ್ಲಿ ಧನಾಭಿವೃದ್ಧಿಯನ್ನ ಮಾಡುತ್ತೆ, ವಿಪರೀತವಾಗಿ ಧನಾಭಿವೃದ್ಧಿಯನ್ನ ಮಾಡುತ್ತೆ. ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ ಈ ಒಂದು ಪರಿಹಾರವನ್ನ ಮಾಡ್ಕೊಂಡ ನಂತರ. ಸ್ನೇಹಿತರೆ, ಈ ದಿನ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ, ನಿಮ್ಮ ಹತ್ರ ಒಂದು ಚಿಕ್ಕದಾದಂಥ ಒಂದು ಮಣ್ಣಿನ ಪ್ಲೇಟ್ ಇದ್ರೆ ಅಥವಾ ಕುಡಿಕೆ ಇದ್ರೂ ಕೂಡ ಆಗುತ್ತೆ, ಅಥವಾ ಗಾಜಿನ ಬೌಲು, ಸ್ಟೀಲ್ ಪ್ಲೇಟಲ್ಲಿ ಬಳಸಬೇಡಿ, ಪ್ಲಾಸ್ಟಿಕ್ಕಲ್ಲಿ ಬಳಸಬೇಡಿ, ಪಿಂಗಾಣಿಯಲ್ಲೂ ಕೂಡ ನೀವು ಬಳಸ್ಬೋದು. ಈ ಒಂದು ಬಟ್ಲು ಅಥವಾ ಗಾಜಿನ ಲೋಟದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ನಿಮಗೆ ಅನುಕೂಲತೆಗೆ ಏನಿವತ್ತು ಸಿಗುತ್ತೆ ಅದರಲ್ಲಿ ಮಾಡ್ಕೊಳ್ಳಿ. ಈ ದಿನ ಲಕ್ಷ್ಮಿಯ ಜನನ ಆದಂಥ ದಿನ, ಲಕ್ಷ್ಮೀ ಜನ್ಮದಿನ, ಫಾಲ್ಗುಣ ಪೌರ್ಣಮಿ, ಅದ್ಭುತವಾದಂಥ ದಿನ, ಲಕ್ಷ್ಮೀ ದೇವಿ ಕ್ಷೀರಸಾಗರದಲ್ಲಿ ಜನ್ಮ ತಾಳಿದಂತಹ ದಿನ ಸ್ನೇಹಿತರೆ. ಹಾಗಾಗಿ ಈ ದಿನ ಈ ಪರಿಹಾರ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಗಾಜಿನ ಲೋಟ, ಗಾಜಿನ ಬಟ್ಲು ಅಥವಾ ಮಣ್ಣಿನ ಪ್ಲೇಟು ಅಥವಾ ಮಣ್ಣಿನ ಒಂದು ಕುಡಿಕೆ ಏನು ಸಿಗುತ್ತೆ ಅದು, ಅದರಲ್ಲಿ ಅದರ ಭರ್ತಿಯಾಗಿ ಕಲ್ಲುಪ್ಪನ್ನು ತನ್ನಿ. ಅದು ಹೊಸ ಕಲ್ಲುಪ್ಪು ಏನು ತಂದಿರ್ತೀರ ಅದನ್ನು ತುಂಬಿ. ಮನೆಯಲ್ಲಿ ಉಪಯೋಗಿಸಿರುವಂಥ ಕಲ್ಲುಪ್ಪನ್ನು ಯಾವುದೇ ಕಾರಣಕ್ಕೂ ಇದಕ್ಕೆ ಉಪಯೋಗಿಸೋ ಹಾಗಿಲ್ಲ ಸ್ನೇಹಿತರೆ. ಈ ಒಂದು ಕಲ್ಲುಪ್ಪನ್ನು ಇದರಲ್ಲಿ ತುಂಬಿಟ್ಟು ಏಳು ಲವಂಗವನ್ನು ತೆಗೆದುಕೊಳ್ಳಿ. ಏಳು ಲವಂಗವನ್ನು ನೀವು ಈ ಕಲ್ಲುಪ್ಪಿನ ಒಳಗಡೆ ಏಳು ಲವಂಗವನ್ನು ಹಾಕಿ, ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮವನ್ನು ಹಾಕಿ, ಹಾಗೆ ಒಂದು ರು ನಾಣ್ಯ, ಇಷ್ಟೇ ಬೇಕಾಗಿರೋದು. ಏಳು ಲವಂಗ, ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಒಂದು ರು ನಾಣ್ಯ ಸ್ನೇಹಿತರೆ. ಇಷ್ಟನ್ನ ನೀವು ತೆಗೆದುಕೊಳ್ಬೇಕಾಗತ್ತೆ ಸ್ನೇಹಿತರೆ. ಇಷ್ಟನ್ನ ತೆಗೆದುಕೊಂಡು ನಿಮ್ಮ ಮನೆಯ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಡ್ಬಿಡಿ. ಅದರಲ್ಲೂ ಮುಖ್ಯವಾಗಿ ಉತ್ತರದ ಯಾವುದಾದ್ರೂ ಒಂದು ಮೂಲೆ, ಉತ್ತರ ದಿಕ್ಕಲ್ಲಿ ಕುಬೇರನ ಮೂಲೆ ಅಂತಾರೆ, ಅಲ್ಲಿ ನೀವು ಇಡಬೇಕು ಸ್ನೇಹಿತರೆ. ಈ ಒಂದು ಕುಬೇರನ ಮೂಲೆಯಲ್ಲಿ ಇಟ್ಕೊಳ್ಬೋದು, ಅಥವಾ ನೀವು ಬೀರುವಿನಲ್ಲೂ ಕೂಡ ನೀವು ಇದನ್ನ ಇಟ್ಕೊಳ್ಬಹುದು. ಬೀರುವಿನಲ್ಲಿ ನೀವು ಇಟ್ಕೊತಾ ಇದ್ದೀರಾ ಅಂತಂದ್ರೆ ಈ ಒಂದು ಕಲ್ಲುಪ್ಪನ್ನ ಮಾಡ್ಕೊಂಡು, ಈ ತಂತ್ರವನ್ನ ಮಾಡ್ಕೊಂಡು ಬೀರುವಿನಲ್ಲಿ ಇಟ್ಕೊತಿದ್ದೀರಾ ಅಂದ್ರೆ ಖಂಡಿತವಾಗಿಯೂ ವಿಪರೀತ ಧನ ಪ್ರಾಪ್ತಿ ಆಗುತ್ತೆ. ಅಥವಾ ನೀವು ಯಾವ್ದಾದ್ರೂ ಒಂದು ಕುಬೇರ ಮೂಲೆ ಅಂತ ಹೇಳ್ತೀವಿ ಸ್ನೇಹಿತರೆ, ಉತ್ತರದ ಮೂಲೆಯಲ್ಲಿ ನೀವು ಇಟ್ಕೊಳ್ಳಿ. ಯಾರಿಗೂ ಕಾಲಿಗೆ ಸಿಗಬಾರ್ದು, ಕೈಗೆ ಸಿಗಬಾರ್ದು. ಮನೆಯಲ್ಲಿ ಚಿಕ್ಕ ಮಕ್ಳು ಇರ್ತಾರೆ, ಕೆಳಗಡೆ ಇಡೋದಕ್ಕೆ ಹೋಗ್ಬೇಡಿ. ಎತ್ತರವಾಗಿರುವಂಥ ಜಾಗದಲ್ಲಿ ಇಡಿ, ರಹಸ್ಯವಾಗಿಡಿ. ಬೀರುವಿನ ತಳಭಾಗದಲ್ಲಿ ಕೂಡ ಕಾಣ್ದಂಗೆ ನೀವು ಇಡ್ಬೋದು. ಇಪ್ಪತ್ನಾಲ್ಕು ಗಂಟೆ ಇದು ನಿಮ್ಮ ಮನೆಯಲ್ಲಿ ನಿದ್ರಿಸ್ಬೇಕು ಅಂತ ಹೇಳ್ತಾರೆ. ಇಪ್ಪತ್ನಾಲ್ಕು ಗಂಟೆ ಈ ಕಲ್ಲುಪ್ಪು, ಅರಿಶಿಣ, ಕುಂಕುಮ ಇರಬೇಕು ಅಂತ ಹೇಳ್ತಾರೆ. ಎರಡು ರೀತಿಯಲ್ಲಿ ಮಾಡ್ಕೊಳ್ಬಹುದು. ಬೀರುವಿನಲ್ಲಿ ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಂಡು ಅದನ್ನ ಒಂದು ತಿಂಗಳ ಕಾಲಗಳ ಕಾಲ ಅಲ್ಲೇ ಬಿಡ್ಬೋದು, ಅಥವಾ ಈ ರೀತಿ ರಹಸ್ಯವಾಗಿ ಒಂದು ಉತ್ತರದ ಮೂಲೆಯಲ್ಲಿ ಯಾವ್ದಾದ್ರೂ ಒಂದು ಮೂಲೆಯಲ್ಲಿ ಇಟ್ಕೊಳ್ಳಿ. ಉತ್ತರದ ಮೂಲೆಯಲ್ಲಿ ಇಟ್ಕೊಂಡ್ರೆ ತುಂಬಾ ಶುಭಪ್ರದಾಯಕ. ಇಟ್ಕೊಂಡು ಸ್ನೇಹಿತರೆ ಇಪ್ಪತ್ನಾಲ್ಕು ಗಂಟೆ ಅಲ್ಲೇ ಬಿಟ್ಬಿಡಿ. ಇವತ್ತು ನೀವು ಬೆಳಗ್ಗೆ ಈ ಒಂದು ತಂತ್ರವನ್ನ ಮಾಡ್ಕೋತಾ ಇದ್ದೀರಾ ಅಂದ್ರೆ ಮರುದಿನ ಬೆಳಗ್ಗೆ ತನಕ ಅಲ್ಲೇ ಬಿಟ್ಬಿಡ್ಬೇಕು ಇದನ್ನ, ಆಯ್ತಾ? ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಲ್ಲೇ ಬಿಡಬೇಕಾಗುತ್ತೆ. ಈ ರೀತಿ ಬಿಟ್ಟು ನಂತರವಾಗಿ ಮರುದಿನ ಬೆಳಗ್ಗೆ ಇದನ್ನ ತೆಗೆದುಕೊಳ್ಬೇಕು. ತೆಗೆದುಕೊಂಡ್ಬಿಟ್ಟು ಸಂಪೂರ್ಣವಾಗಿ ಈ ಉಪ್ಪನ್ನ ಕರಗಿಸ್ಬೇಕು ಸ್ನೇಹಿತರೆ. ಸಂಪೂರ್ಣವಾಗಿ ಒಂದು ಬಕೆಟಲ್ಲ ಅಥವಾ ಒಂದು ಶುದ್ಧವಾಗಿರೋದು ಒಂದು ಬಕೆಟಲ್ಲಿ ನೀರಲ್ಲಿ ಅಥವಾ ಒಂದು ಪಾತ್ರೆಯಲ್ಲಿ ಹಾಕಿ ನೀರೊಳಗಡೆ ಹಾಕಿ ಕರಗಿಸ್ಬಿಡಿ. ಇಲ್ಲಾಂದ್ರೆ ಮನೆಯಿಂದ ಹೊರಗಡೆ ಸಿಂಕ್ ಇದೆ, ಮನೆಯಿಂದ ಹೊರಗಡೆ ಸಿಂಕ್ ಇದೆ ಅಂತಂದ್ರೆ ಆ ಸಿಂಕಲ್ಲಿ ಇದನ್ನ ಹಾಕ್ಬಿಡಿ ಸ್ನೇಹಿತರೆ. ಹಾಕ್ಬಿಟ್ಟು ನೀರನ್ನ ಆನ್ ಮಾಡಿಬಿಟ್ಬಿಡಿ. ಪೂರ್ತಿ ಅದು ಕರ್ಕೊಂಡು ಅರ್ಧೋಗ್ಬಿಡ್ಬೇಕು. ಮನೆಗೆ ಬಂದಿರೋ ದೃಷ್ಟಿ ದೋಷ ಸಂಪೂರ್ಣ ನಿವಾರಣೆ ಆಗುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಹಣಕ್ಕೆ ಬಂದಿರುವ ದಾರಿದ್ರ್ಯ ಮುಖ್ಯವಾಗಿ ನಿವಾರಣೆ ಆಗುತ್ತೆ. ಹಾಗೆ ಇದರಲ್ಲಿರೋ ಒಂದು ರೂಪಾಯಿ ನಾಣ್ಯವನ್ನ ದೇವಾಲಯದ ಉಂಡಿಗೆನೆ ಹಾಕ್ಬೇಕು ಸ್ನೇಹಿತರೆ. ಇಲ್ಲ ಯಾರಿಗಾದ್ರೂ ನೀವು ದಾನವಾಗಿ ಕೊಡಬೇಕು. ಅದ್ ಬಿಟ್ಬಿಟ್ರೆ ಇದನ್ನ ನೀವು ಹಣದ ಇಡುವಂತ ಜಾಗದಲ್ಲಿ ಇಡೋ ಹಾಗಿಲ್ಲ. ಯಾಕಂದ್ರೆ ಇದನ್ನ ಹಣಕ್ಕೆ ಬಂದಿರುವ ದಾರಿದ್ರ್ಯ ನಿವಾರಣೆ ಮಾಡಿಕೊಂಡು ಬಡತನ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡುವಂತ ಅದ್ಭುತ ಪರಿಹಾರ, ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಅಮೋಘವಾದಂಥ ಪರಿಹಾರ. ಈ ರೀತಿ ನೀವು ಇಪ್ಪತ್ನಾಲ್ಕು ಗಂಟೆ ಈ ಒಂದು ಸಂದರ್ಭದಲ್ಲಿ ಮಾಡ್ಕೊಳ್ಬೇಕು. ಇಪ್ಪತ್ನಾಲ್ಕು ಗಂಟೆ ನಿಮ್ಮ ಮನೆಯಲ್ಲಿ ಈ ಕಲ್ಲುಪ್ಪು, ಲವಂಗ, ಹಣ, ಅರಿಶಿನ, ಕುಂಕುಮ ನಿದ್ರಿಸ್ಬೇಕು ಅಂತ ಹೇಳ್ತಾರೆ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ರಹಸ್ಯವಾಗಿ ಮಾಡ್ಕೊಳ್ಬೇಕು, ಯಾರಿಗೂ ತಿಳಿದಂಗೆ ಮಾಡ್ಕೊಳ್ಬೇಕು. ನೀವು ವಿಪರೀತ ಕಷ್ಟದಲ್ಲಿದ್ದೀರಾ, ವಿಪರೀತ ಸಾಲ ಬದಿಯಲ್ಲಿದ್ದೀರಾ, ವಿಪರೀತ ನಿಮ್ಮ ಜೀವನದಲ್ಲಿ ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀರಾ ಅಂದ್ರೆ ಈ ದಿನ ನೀವು ಮಾಡ್ಕೊಳ್ಳುವಂಥ ಈ ಕಲ್ಲುಪ್ಪಿನ ಪರಿಹಾರ ನಿಮ್ಮ ಜೀವನವನ್ನ ಬೇರೆ ದಿಕ್ಕಿಗೆ ಕರೆದುಕೊಂಡು ಹೋಗುತ್ತೆ, ಅದೃಷ್ಟ ತಂದುಕೊಡುತ್ತೆ, ಹಣವನ್ನ ವೃದ್ಧಿಸುತ್ತೆ. ಹಣ ಬರೋದನ್ನ ನೋಡಿ ನೀವು ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಇವತ್ತು ಮಾಡ್ಕೊಳ್ಳಿ. ಇದನ್ನ ನೀವು ಅಮಾವಾಸ್ಯೆಯ ದಿನ, ಪೌರ್ಣಮಿಯ ದಿನ ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲೂ ಅಮಾವಾಸ್ಯೆ ಪೌರ್ಣಮಿ ಶುಕ್ರವಾರದ ದಿನ ಬಂತು ಅಂದ್ರೆ ಮಾಡ್ಕೊಳ್ಳಿ. ಅಷ್ಟಮಿ ತಿಥಿ, ನವಮಿ ತಿಥಿ ಶುಕ್ರವಾರದ ದಿನ ಬಂತು ಅಂದ್ರೆ ಅವತ್ತು ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ನಿಜವಾಗ್ಲೂ ಸ್ನೇಹಿತರೆ, ಈ ಪರಿಹಾರ ಮಾಡ್ಕೊಂಡ ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಬದಲಾವಣೆಯನ್ನ ನೋಡಿದರೆ, ಹಣವನ್ನ ನೋಡ್ತಾ ಇದ್ದಾರೆ, ಕಷ್ಟಗಳನ್ನ ನಿವಾರಣೆ ಮಾಡ್ಕೊಂಡಿದ್ದಾರೆ. ಈ ದಿನ ಅದ್ಭುತವಾದಂಥ ದಿನನ ಶುಕ್ರವಾರ ಬಂದಿದೆ, ಲಕ್ಷ್ಮೀ ಜಯಂತಿ ಬಂದಿದೆ, ಪೌರ್ಣಮಿ ಆಗಿರೋದ್ರಿಂದ ಈ ದಿನ ನೀವು ಮಾಡ್ಕೊಂಡು ನೋಡಿ ನಿಮ್ಮ ಮನೆಯಲ್ಲಿ ಧನಪ್ರಾಪ್ತಿ ಯೋಗ ಬರುತ್ತೆ ಸ್ನೇಹಿತರೆ. ಈ ಪ್ರಯೋಗವನ್ನ ಮಾಡ್ಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.